ಎಲಿಯನು ಮಾಡಿದ ಅದ್ಭುತಗಳು, ದೇವರು ಎಲಿಯನಿಗಾಗಿ ಮಾಡಿದ ಅದ್ಭುತಗಳು, ಎಲಿಯನ ಪ್ರವಾದನೆಯಿಂದ ಆದ ಅದ್ಭುತಗಳು, ಎಲಿಯನ ಪ್ರವಾದನೆಯಿಂದ ಆದ ಸೂಚಕ ಕಾರ್ಯಗಳು, ಎಲಿಯನ ಪ್ರಾರ್ಥನೆಯಿಂದ ಆದ ಅದ್ಭುತಗಳು. Hi, hello, praise to God. ಕ್ರಿಸ್ತೇಸು ನಾಮದಲ್ಲಿ ನಿಮ್ಮೆಲ್ಲರಿಗೂ ಶುಭವಂದನೆಗಳು. ನಾನು ಸಹೋದರ ಆಂಜನೇಯ ತಿಮೋತಿ. Welcome to ಎಲಿಯನ ಬಯೋಗ್ರಫಿ. ಎಲಿಯನ ಕುರಿತಾಗಿ ನಾವು ಸತ್ಯವೇದದಲ್ಲಿ ಒಂದನೇ ಅರಸುಗಳು ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಮತ್ತು ಇಪ್ಪತ್ತೊಂದನೇ ಅಧ್ಯಾಯಗಳಲ್ಲಿ ಹಾಗೂ ಎರಡನೇ ಅರಸುಗಳು ಒಂದು ಮತ್ತು ಎರಡನೇ ಅಧ್ಯಾಯಗಳಲ್ಲಿ ಕಾಣಬಹುದು. ಎಲಿಯನು ಕ್ರಿಸ್ತಪೂರ್ವ ಒಂಬತ್ತನೆಯ ಶತಮಾನದಲ್ಲಿ ಇದ್ದ ಪ್ರವಾದಿ. ಇಸ್ರಾಯೇಲರ ಅರಸನಾದ ಅಹಾಬ ಮತ್ತು ಅವನ ಮಗನಾದ ಅಹಜ್ಯ ಹಾಗೂ ಅದೇ ಕಾಲದಲ್ಲಿದ್ದ ಯೆಹೂದ್ಯರ ಅರಸನಾದ ಯೆಹೋಷಾಫಾಟ ಮತ್ತು ಅವನ ಮಗನಾದ ಯೆಹೋರಾಮನ ಕಾಲದಲ್ಲಿ ಎಲಿಯನು ಪ್ರವಾದಿಯಾಗಿದ್ದ. ಎಲಿಯ ಎಂಬ ಹೆಸರಿಗೆ ಯೆಹೋವನೇ ನನ್ನ ದೇವರು ಎಂದರ್ಥ. ಎಲಿಯನನ್ನು ರೋಷವುಳ್ಳ ಪ್ರವಾದಿ ಅಂತ ಕರೀತಾರೆ. ಸತ್ಯವೇದದಲ್ಲಿ ಪ್ರಾರ್ಥನೆಯಿಂದ ಸತ್ತವರನ್ನು ಬದುಕಿಸಿದ ಮೊಟ್ಟ ಮೊದಲನೆಯ ಪ್ರವಾದಿ ಎಲಿಯ. ಸತ್ಯವೇದದಲ್ಲಿ ಮರಣವನ್ನು ಅನುಭವಿಸದೆ ಆಕಾಶಕ್ಕೆ ಏರಿ ಹೋದ ಎರಡನೆಯ ಪ್ರವಾದಿ ಎಲಿಯ. ಎಲಿಯನ ಜೀವಿತದಲ್ಲಿ ಒಟ್ಟು ಹದಿನಾರು ಅದ್ಭುತಗಳಿವೆ. ಎಲಿಯನ ಕುರಿತು ಸಂಪೂರ್ಣವಾಗಿ ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಶೇರ್ ಮಾಡುವುದರ ಮೂಲಕ ಕರ್ತನ ಸೇವೆ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ಸಪೋರ್ಟ್ ಮಾಡಿ. ಎಲಿಯನು ಯೋರ್ದಾನೊಳೆಯ ಪೂರ್ವ ಭಾಗಕ್ಕೆ ಇರುವ ಗಿಲ್ಯಾದ್ ಪ್ರಾಂತದ ತಿಸ್ಬಿ ಎಂಬ ಊರಲ್ಲಿ ವಾಸವಿದ್ದ. ದೇವರು ಹೇಳಿದಂತೆ ಎಲಿಯನು ಅಹಾಬನ ಬಳಿಗೆ ಬಂದು, ನಾನು ಸೂಚಿಸುವವರೆಗೂ ಇಂದಿನಿಂದ ಮಳೆಯಾಗಲಿ ಮಂಜಾಗಲಿ ಬೀಳುವುದಿಲ್ಲ ಅಂದನು. ಅದರಂತೆ ಮೂರು ವರ್ಷ ಆರು ತಿಂಗಳು ಇಸ್ರಾಯೇಲ್ ದೇಶದಲ್ಲಿ ಮತ್ತು ಚೀದೋನ್ಯರ ದೇಶದಲ್ಲಿ ಮಳೆ ಬೀಳಲಿಲ್ಲ. ಬರಗಾಲ ಪ್ರಾರಂಭವಾಯಿತು. ಇದು ಎಲಿಯನ ಪ್ರವಾದನೆಯಿಂದ ಆದ ಮೊದಲನೆಯ ಸೂಚಕ ಕಾರ್ಯ. ನಂತರ ದೇವರು ಎಲಿಯನಿಗೆ, ನೀನು ಹೋಗಿ ಕೆರೆ ತಳದಲ್ಲಿ ಅಡಗಿಕೊಂಡಿರು, ಹಳ್ಳದ ನೀರನ್ನು ಕುಡಿ, ನಿನಗೆ ಆಹಾರ ತಂದು ಕೊಡಬೇಕೆಂದು ಕಾಗೆಗಳಿಗೆ ಆಜ್ಞಾಪಿಸಿದ್ದೇನೆ ಅಂತ ಹೇಳಿದ. ದೇವರು ಆಜ್ಞಾಪಿಸಿದಂತೆ ಕಾಗೆಗಳು ಕೆರೀತ್ ಹಳ್ಳದಲ್ಲಿದ್ದ ಎಲಿಯನಿಗೆ ಬೆಳಿಗ್ಗೆ ಮತ್ತು ಸಾಯಂಕಾಲ ರೊಟ್ಟಿ ಮಾಂಸವನ್ನು ತಂದುಕೊಡುತ್ತಿದ್ದವು. ಇದು ದೇವರು ಎಲಿಯನಿಗಾಗಿ ಮಾಡಿದ ಮೊದಲನೆಯ ಅದ್ಭುತ.
ಕೆಲವು ದಿನಗಳಾದ ನಂತರ ಹಳ್ಳದ ನೀರು ಬತ್ತಿ ಹೋಯಿತು. ಆಗ ದೇವರು ಎಲೀಯನಿಗೆ, ನೀನು ಇಲ್ಲಿಂದ ಚೀದೋನ್ಯರ ಚಾರಪ್ತ ಊರಿಗೆ ಹೋಗು, ನಿನ್ನನ್ನು ಸಾಕಬೇಕೆಂದು ಅಲ್ಲಿನ ಒಬ್ಬ ವಿಧವೆಗೆ ಆಜ್ಞಾಪಿಸಿದ್ದೇನೆ ಅಂತ ಹೇಳಿದ. ಎಲೀಯನು ಚಾರಪ್ತ ಊರಿಗೆ ಬಂದಾಗ ಊರು ಬಾಗಲಲ್ಲಿ ಒಬ್ಬ ವಿಧವೆ ಕಟ್ಟಿಗೆಗಳನ್ನು ಕೂಡಿಸುತ್ತಿದ್ದಳು. ಎಲೀಯನು ಆಕೆಗೆ, ಕುಡಿಯುವುದಕ್ಕೆ ನೀರು ತೆಗೆದುಕೊಂಡು ಬಾ ಅಂದನು. ಆಕೆ ಹೋಗುವಾಗ ಎಲೀಯನು ಆಕೆಗೆ, ಹಾಗೆ ಒಂದು ತುಂಡು ರೊಟ್ಟಿಯನ್ನು ತೆಗೆದುಕೊಂಡು ಬಾ ಅಂದನು. ಅದಕ್ಕೆ ಆಕೆ, ನಿನ್ನ ದೇವರಾದ ಯೆಹೋವನಾಣೆ, ಮಡಿಕೆಯಲ್ಲಿ ಒಂದು ಹಿಡಿ ಹಿಟ್ಟು, ಮೊಗೆಯಲ್ಲಿ ಸ್ವಲ್ಪ ಎಣ್ಣೆ ಹೊರತಾಗಿ ಬೇರೇನೂ ಇಲ್ಲ ಅಂದಳು. ಆಗ ಎಲೀಯನು ಆಕೆಗೆ, ಹೆದರಬೇಡ, ನಾನು ಹೇಳಿದಂತೆ ನೀನು ಮಾಡು. ದೇವರು ಈ ದೇಶಕ್ಕೆ ಮಳೆಯನ್ನು ಕಳುಹಿಸುವವರೆಗೆ ನಿನ್ನ ಮಡಿಕೆಯಲ್ಲಿರುವ ಹಿಟ್ಟು ತೀರುವುದಿಲ್ಲ, ಮೊಗೆಯಲ್ಲಿರುವ ಎಣ್ಣೆ ಮುಗಿದು ಹೋಗುವುದಿಲ್ಲ ಅಂದನು. ಆಕೆ ಹೋಗಿ ರೊಟ್ಟಿಯನ್ನು ಮಾಡಿಕೊಂಡು ಬಂದು ಎಲೀಯನಿಗೆ ಕೊಟ್ಟಳು. ಅಂದಿನಿಂದ ಆಕೆಯ ಮನೆಯ ಮಡಿಕೆಯಲ್ಲಿದ್ದ ಹಿಟ್ಟು ತೀರಲಿಲ್ಲ, ಮೊಗೆಯಲ್ಲಿದ್ದ ಎಣ್ಣೆ ಮುಗಿದು ಹೋಗಲಿಲ್ಲ. ಇದು ಎಲೀಯನ ಪ್ರವಾದನೆಯಿಂದ ಆದ ಮೊದಲನೆಯ ಅದ್ಭುತ. ಒಂದು ದಿನ ಆಕೆಯ ಮಗನು ರೋಗದಲ್ಲಿ ಬಿದ್ದನು. ದಿನೇ ದಿನೇ ರೋಗವು ಹೆಚ್ಚಾದದ್ದರಿಂದ ಆ ಹುಡುಗನ ಉಸಿರಾಟ ನಿಂತು ಹೋಯಿತು. ಆಗ ಆ ವಿಧವೆ ಎಲೀಯನಿಗೆ, ದೇವರ ಮನುಷ್ಯನೇ, ನನ್ನ ಗೊಡವೆ ನಿನಗೇಕೆ? ನೀನು ನನ್ನ ಪಾಪವನ್ನು ದೇವರ ನೆನಪಿಗೆ ತಂದು ನನ್ನ ಮಗನನ್ನು ಸಾಯಿಸುವುದಕ್ಕೆ ಬಂದೆಯಾ ಅಂದಳು. ಎಲೀಯನು ಆಕೆಯ ಮಗನನ್ನು ತೆಗೆದುಕೊಂಡು ತಾನಿದ್ದ ಮೇಲಿನ ಕೋಣೆಗೆ ಹೋಗಿ ಅಲ್ಲಿ ತನ್ನ ಮಂಚದ ಮೇಲೆ ಮಲಗಿಸಿ ಹುಡುಗನ ಮೇಲೆ ಮೂರು ಸಾರಿ ಬೋರಲು ಬಿದ್ದು, ಯೆಹೋವನೇ, ಈ ಹುಡುಗನ ಪ್ರಾಣವು ತಿರುಗಿ ಬರುವಂತೆ ಮಾಡು ಅಂತ ಪ್ರಾರ್ಥಿಸಿದ. ಆ ಕೂಡಲೇ ಹುಡುಗನ ಪ್ರಾಣವು ತಿರುಗಿ ಬಂದು ಬದುಕಿದನು. ಇದು ಎಲೀಯನ ಪ್ರಾರ್ಥನೆಯಿಂದ ಆದ ಮೊದಲನೆಯ ಅದ್ಭುತ. ಬರಗಾಲದ ಮೂರನೇ ವರ್ಷದಲ್ಲಿ ದೇವರು ಎಲೀಯನಿಗೆ, ನೀನು ಅಹಾಬನ ಬಳಿಗೆ ಹೋಗಿ ಯೆಹೋವನು ದೇಶಕ್ಕೆ ಮಳೆಯನ್ನು ಕೊಡುತ್ತಾನೆ ಎಂದು ಹೇಳು ಅಂದನು. ಎಲೀಯನು ಬಂದದ್ದನ್ನು ಅಹಾಬನು ಕಂಡು, ಇಸ್ರಾಯೇಲರಿಗೆ ಆಪತ್ತನ್ನು ಬರಮಾಡಿದವನೇ ಬಂದೆಯಾ ಅಂದನು. ಅದಕ್ಕೆ ಎಲೀಯನು, ಆಪತ್ತನ್ನು ಬರಮಾಡಿದವನು ನಾನಲ್ಲ, ಯೆಹೋವನ ಆಜ್ಞೆಗಳನ್ನು ಮೀರಿ ಬಾಳನ ವಿಗ್ರಹಗಳನ್ನು ಪೂಜಿಸಿದ ನೀನು ನಿನ್ನ ಮನೆಯವರು. ಈಗ ಬಾಳನ ನಾನ್ನೂರೈವತ್ತು ಮಂದಿ, ಆಶೇರ್ ದೇವತೆಯ ನಾನ್ನೂರು ಮಂದಿ ಪ್ರವಾದಿಗಳನ್ನು, ಎಲ್ಲ ಇಸ್ರಾಯೇಲರನ್ನು ಕಾರ್ಮೆಲ್ ಬೆಟ್ಟಕ್ಕೆ ಕರೆಯಿಸು ಅಂತ ಹೇಳಿದ. ಎಲೀಯನು ಹೇಳಿದಂತೆ ಅಹಾಬನು ಇಸ್ರಾಯೇಲರನ್ನು ಪ್ರವಾದಿಗಳನ್ನು ಕಾರ್ಮೆಲ್ ಬೆಟ್ಟಕ್ಕೆ ಕರೆಯಿಸಿದ. ಅಲ್ಲಿ ಎಲೀಯನು ಇಸ್ರಾಯೇಲರಿಗೆ, ನೀವು ಎಷ್ಟರವರೆಗೆ ಎರಡು ಮನಸ್ಸುಳ್ಳವರಾಗಿರುವಿರಿ? ಯೆಹೋವನು ದೇವರಾಗಿದ್ದರೆ ಆತನನ್ನೇ ಹಿಂಬಾಲಿಸಿರಿ, ಬಾಳನು ದೇವರಾಗಿದ್ದರೆ ಅವನನ್ನೇ ಹಿಂಬಾಲಿಸಿರಿ ಅಂತ ಹೇಳಿ ಬಾಳನ ಪ್ರವಾದಿಗಳ ಕಡೆಗೆ ತಿರುಗಿ, ಯೆಹೋವನ ಪ್ರವಾದಿಗಳಲ್ಲಿ ನಾನೊಬ್ಬನೇ ಉಳಿದಿದ್ದೇನೆ, ನೀವು ಎರಡು ಹೋರಿಗಳನ್ನು ತಂದು ಅವುಗಳಲ್ಲಿ ಒಂದನ್ನು ಕಡಿದು ಕಟ್ಟಿಗೆಯ ಮೇಲಿಟ್ಟು ಬೆಂಕಿ ಹೊತ್ತಿಸಬಾರದು. ನಾನು ಇನ್ನೊಂದು ಹೋರಿಯನ್ನು ಕಡಿದು ಕಟ್ಟಿಗೆಯ ಮೇಲಿಟ್ಟು ಬೆಂಕಿ ಹೊತ್ತಿಸುವುದಿಲ್ಲ. ನೀವು ನಿಮ್ಮ ದೇವರ ಹೆಸರು ಹೇಳಿ ಪ್ರಾರ್ಥಿಸಿರಿ, ನಾನು ಯೆಹೋವನ ಹೆಸರು ಹೇಳಿ ಪ್ರಾರ್ಥಿಸುವೆನು. ಯಾರ ಪ್ರಾರ್ಥನೆಯನ್ನು ಲಾಲಿಸಿ ಯಾವನು ಬೆಂಕಿಯನ್ನು ಕಳಿಸುವನೋ ಅವನೇ ದೇವರೆಂದು ನಿಶ್ಚಯಿಸೋಣ ಅಂದನು. ಅದಕ್ಕೆ ಎಲ್ಲ ಜನರು ಸರಿ ಅಂದರು. ಆಗ ಬಾಳನ ಪ್ರವಾದಿಗಳು ಹೋರಿಯನ್ನು ಕಡಿದು ಕಟ್ಟಿಗೆಯ ಮೇಲಿಟ್ಟು ಬೆಂಕಿ ಹೊತ್ತಿಸದೆ, ಬಾಳನೇ ನಮಗೆ ಕಿವಿಕೊಡು ಅಂತ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ಕೂಗಿಕೊಂಡು ಕುಣಿದಾಡಿದರು. ನಂತರ ಈಟಿ ಕತ್ತಿಗಳಿಂದ ಗಾಯ ಮಾಡಿಕೊಂಡು ಸಂಜೆಯವರೆಗೆ ಪರವಶರಾಗಿ ಕೂಗಿಕೊಂಡರು. ಆದರೆ ಬಾಳನಿಂದ ಅವರಿಗೆ ಉತ್ತರ ಬರಲಿಲ್ಲ. ನಂತರ ಎಲಿಯನು ಬಿದ್ದು ಹೋಗಿದ್ದ ಅಲ್ಲಿನ ಯಜ್ಞವೇದಿಯನ್ನು ಹನ್ನೆರಡು ಕಲ್ಲುಗಳಿಂದ ತಿರುಗಿ ಕಟ್ಟಿಸಿ, ಹೋರಿಯನ್ನು ಕಡಿದು ಕಟ್ಟಿಗೆಯ ಮೇಲಿಟ್ಟು ಹನ್ನೆರಡು ಕೊಡ ನೀರನ್ನು ಒಯ್ಯಿಸಿ, ಅಬ್ರಹಾಂ, ಇಸಾಕ್, ಇಸ್ರಾಯೇಲರ ದೇವರೇ ಯೆಹೋವನೇ, ನೀನೊಬ್ಬನೇ ಇಸ್ರಾಯೇಲರ ದೇವರಾಗಿರುತ್ತಿ ಎಂಬುದನ್ನು, ನಾನು ನಿನ್ನ ಸೇವಕನಾಗಿದ್ದೇನೆ ಎಂಬುದನ್ನು ಈವತ್ತು ತೋರಿಸಿಕೊಡು. ಯೆಹೋವನೇ ಕಿವಿಗೊಡು, ನೀನೊಬ್ಬನೇ ದೇವರು ಎಂಬುದನ್ನು ಇವರಿಗೆ ತಿಳಿಸಿಕೊಡು ಎಂದು ಪ್ರಾರ್ಥಿಸಿದ. ಕೂಡಲೇ ಆಕಾಶದಿಂದ ಬೆಂಕಿ ಬಿದ್ದು ಯಜ್ಞ ಮಾಂಸವನ್ನು, ಕಟ್ಟಿಗೆ, ಕಲ್ಲು, ಮಣ್ಣನ್ನು ದಹಿಸಿಬಿಟ್ಟು ಕಾಲುವೆಯಲ್ಲಿದ್ದ ನೀರನ್ನೆಲ್ಲ ಹೀರಿಬಿಟ್ಟಿತು. ಜನರೆಲ್ಲರೂ ಅದನ್ನು ಕಂಡು ಯೆಹೋವನೇ ದೇವರು, ಯೆಹೋವನೇ ದೇವರು ಎಂದು ಕೂಗಿಕೊಂಡರು. ಇದು ಎಲಿಯನ ಪ್ರಾರ್ಥನೆಯಿಂದ ಆದ ಎರಡನೆಯ ಅದ್ಭುತ. ನಂತರ ಎಲಿಯನು ಕಾರ್ಮೆಲ್ ಬೆಟ್ಟದ ತುದಿಗೆ ಹೋಗಿ ಮೊಣಕಾಲಿನ ಮೇಲೆ ತಲೆಯನ್ನಿಟ್ಟುಕೊಂಡು ಏಳು ಸಾರಿ ಪ್ರಾರ್ಥಿಸಿದ. ಏಳನೇ ಸಾರಿಗೆ ಅಂಗೈಯಷ್ಟು ಚಿಕ್ಕದಾದ ಮೋಡವು ಸಮುದ್ರದ ಕಡೆಯಿಂದ ಏರಿ ಬಂದು ಆಕಾಶವು ಮೋಡ ಗಾಳಿಗಳಿಂದ ಕಪ್ಪಾಗಿ ದೊಡ್ಡ ಮಳೆಯನ್ನು ಸುರಿಯಿತು. ಇದು ಎಲಿಯನ ಪ್ರಾರ್ಥನೆಯಿಂದ ಆದ ಮೂರನೆಯ ಅದ್ಭುತ. ಎಲಿಯನು ಬಾಳನ ಪ್ರವಾದಿಗಳನ್ನು ಕೊಲ್ಲಿಸಿದ ಸುದ್ದಿ ಈಜೆಬೆಲಳಿಗೆ ಗೊತ್ತಾದಾಗ ಅವಳು ಎಲಿಯನಿಗೆ, ನೀನು ಪ್ರವಾದಿಗಳ ಪ್ರಾಣವನ್ನು ತೆಗೆದಂತೆ ನಾಳೆ ಇಷ್ಟು ಹೊತ್ತಿಗೆ ನಾನು ನಿನ್ನ ಪ್ರಾಣವನ್ನು ತೆಗೆಯದೆ ಹೋದರೆ ದೇವತೆಗಳು ನನಗೆ ಬೇಕಾದದ್ದನ್ನು ಮಾಡಲಿ ಅಂತ ಹೇಳಿ ಕಳುಹಿಸಿದಳು. ಆಗ ಎಲಿಯನು ಈಜೆಬೆಲಳಿಗೆ ಭಯಪಟ್ಟು ಅರಣ್ಯಕ್ಕೆ ಹೋಗಿ ಜಾಲಿಗಿಡದ ಕೆಳಗೆ ಕೂತುಕೊಂಡು, ಯೆಹೋವನೇ ನನ್ನ ಪ್ರಾಣವನ್ನು ತೆಗೆದುಬಿಡು ಎಂದು ಮರಣವನ್ನು ಅಪೇಕ್ಷಿಸಿ ಅದೇ ಗಿಡದ ಕೆಳಗೆ ಮಲಗಿಕೊಂಡ. ಆಗ ದೇವದೂತನು ಬಂದು ಎಲಿಯನನ್ನು ತಟ್ಟಿ, ಎದ್ದು ಊಟ ಮಾಡು ಅಂದನು. ಎಲಿಯನು ಎದ್ದು ರೊಟ್ಟಿ ತಂಬಿಗೆ ನೀರು ಇರುವುದನ್ನು ಕಂಡು ಊಟ ಮಾಡಿ ಮತ್ತೆ ಮಲಗಿಕೊಂಡನು. ದೂತನು ಮತ್ತೆ ಬಂದು ಎಲಿಯನನ್ನು ತಟ್ಟಿ, ಎದ್ದು ಊಟ ಮಾಡು, ನೀನು ನಿನ್ನ ಶಕ್ತಿಯನ್ನು ಮೀರುವಷ್ಟು ಪ್ರಯಾಣ ಮಾಡಬೇಕಾಗಿದೆ ಅಂದನು. ಎಲಿಯನು ಎದ್ದು ಊಟ ಮಾಡಿ ಹೋರೇಬಿಗೆ, ಅಂದರೆ ಸೀನಾಯಿ ಬೆಟ್ಟಕ್ಕೆ ಹೋದನು. ದೇವರು ಅಲ್ಲಿ ವಾಣಿಯ ಮೂಲಕ, ನೀನು ಹಿಂತಿರುಗಿ ದಮಸ್ಕಕ್ಕೆ ಹೋಗಿ ಹಜಾಯೇಲನನ್ನು ಅರಾಮ್ಯರ ಅರಸನನ್ನಾಗಿ, ನಿಂಷಿಯ ಮಗನಾದ ಯೇಹುವನ್ನು ಇಸ್ರಾಯೇಲರ ಅರಸನನ್ನಾಗಿ ಅಭಿಷೇಕಿಸು. ನಂತರ ಶಾಪಾಟನ ಮಗನಾದ ಎಲೀಷನನ್ನು ನಿನಗೆ ಬದಲಾಗಿ ಪ್ರವಾದಿಯನ್ನಾಗಿ ಅಭಿಷೇಕಿಸು ಅಂದನು. ಎಲೀಯನು ಅಲ್ಲಿಂದ ಹೋಗಿ ಎಲೀಷನ ಮೇಲೆ ತನ್ನ ಕಂಬಳಿಯನ್ನು ಹಾಕಿ ಎಲೀಷನನ್ನು ತನ್ನ ಶಿಷ್ಯನನ್ನಾಗಿ ಮಾಡಿಕೊಂಡ. ಒಂದು ದಿನ ಅಹಾಬನು ನಾಬೋತನನ್ನು, ನಿನ್ನ ತೋಟವನ್ನು ನನಗೆ ಕೊಡು ಅಂತ ಕೇಳಿದ. ನಾಬೋತನು, ನನ್ನ ಪಿತ್ರಾರ್ಜಿತ ಆಸ್ತಿಯನ್ನು ನಾನು ಕೊಡುವುದಿಲ್ಲ ಅಂದನು. ವಿಷಯ ತಿಳಿದ ಈಜಬೇಲಳು ನಾಬೋತನ ಮೇಲೆ ಸುಳ್ಳು ಅಪರಾಧ ಹೊರಿಸಿ ಅವನನ್ನು ಕೊಲ್ಲಿಸಿರಿ ಅಂತ ನಾಬೋತನ ಊರಿನ ಪ್ರಧಾನರಿಗೆ ಹಿರಿಯರಿಗೆ ಪತ್ರ ಬರೆದಳು. ಅವರು ಈಜಬೇಲಳು ಹೇಳಿದಂತೆ ನಾಬೋತನನ್ನು ಕಲ್ಲಿನಿಂದ ಹೊಡೆದು ಸಾಯಿಸಿದರು. ಅಹಾಬನು ನಾಬೋತನ ತೋಟವನ್ನು ಸ್ವಾಧೀನ ಮಾಡಿಕೊಳ್ಳಲು ಇಳಿದು ಬಂದನು. ಅದೇ ಸಮಯಕ್ಕೆ ಎಲೀಯನು ಅಲ್ಲಿಗೆ ಬಂದು, ನೀನು ಕೊಲೆ ಮಾಡಿ ನಾಬೋತನ ತೋಟವನ್ನು ಸಂಪಾದಿಸಿಕೊಂಡಿಯಲ್ಲವೋ? ನಾಯಿಗಳು ನಾಬೋತನ ರಕ್ತವನ್ನು ನೆಕ್ಕಿದ ಸ್ಥಳದಲ್ಲೇ ನಿನ್ನ ರಕ್ತವನ್ನು ನೆಕ್ಕುವವು ಅಂದನು. ಆಗ ಅಹಾಬನು ಎಲೀಯನಿಗೆ, ನನ್ನ ವೈರಿಯೇ, ನೀನು ನನ್ನನ್ನು ಕಂಡುಕೊಂಡೆಯಾ ಅಂದನು. ಅದಕ್ಕೆ ಎಲೀಯನು, ಹೌದು, ಕಂಡುಕೊಂಡೆನು. ನೀನು ನಿನ್ನನ್ನು ಪಾಪಕ್ಕೆ ಮಾರಿಬಿಟ್ಟು ಯೆಹೋವನ ದೃಷ್ಟಿಯಲ್ಲಿ ದ್ರೋಹಿಯಾದೆ. ಯೆಹೋವನು ನಿನ್ನನ್ನು ಕುರಿತು, ನಾನು ನಿನ್ನ ಮೇಲೆ ಕೇಡನ್ನು ಬರಮಾಡಿ ನಿನ್ನನ್ನು ಕಸವನ್ನೋ ಎಂಬಂತೆ ತೆಗೆದುಹಾಕುವೆನು. ನಿನ್ನ ಸಂತಾನದ ಗಂಡಸರಲ್ಲಿ ಎಲ್ಲರನ್ನೂ ಕಡಿದು ಬಿಡುವೆನು. ಇಸ್ರೇಲ್ ಪಟ್ಟಣದ ಗೋಡೆಯ ಬಳಿಯಲ್ಲಿ ಈಜಬೇಲಳ ಶವವನ್ನು ನಾಯಿಗಳು ತಿನ್ನುವವು ಎಂದು ಅನ್ನುತ್ತಾನೆ ಅಂದನು. ಅರಾಮ್ಯರ ಯುದ್ಧದಲ್ಲಿ ಅಹಾಬನು ಸತ್ತಾಗ ಅವನ ಗಾಯದಿಂದ ಸುರಿದ ರಕ್ತವನ್ನು, ಅವನ ರಥದಲ್ಲಿದ್ದ ರಕ್ತವನ್ನು ನಾಯಿಗಳು ಬಂದು ನೆಕ್ಕಿದವು. ಇದು ಎಲೀಯನ ಪ್ರವಾದನೆಯಿಂದ ಆದ ಎರಡನೆಯ ಸೂಚಕ ಕಾರ್ಯ. ಯೇಹು ಅರಸನಾದಾಗ ಎಪ್ಪತ್ತು ಮಂದಿ ಅಹಾಬನ ಮಕ್ಕಳ ತಲೆಯನ್ನು ಕಡಿಸಿದನು. ಇದು ಎಲೀಯನ ಪ್ರವಾದನೆಯಿಂದ ಆದ ಮೂರನೆಯ ಸೂಚಕ ಕಾರ್ಯ. ಯೇಹು ಈಜಬೇಲಳನ್ನು ಅರಮನೆಯ ಕಿಟಿಕಿಯಿಂದ ದೊಬ್ಬಿಸಿದ. ಆಕೆಯ ರಕ್ತ ಗೋಡೆಗೂ ಕುದುರೆಗಳಿಗೂ ಸಿಡಿಯಿತು. ಜನರು ಆಕೆಯನ್ನು ಕಾಲಿನಿಂದ ತುಳಿದು ಸಾಯಿಸಿದರು. ನಾಯಿಗಳು ಆಕೆಯ ದೇಹವನ್ನು ತಿಂದವು. ಆಕೆಯ ತಲೆಬುರುಡೆ, ಕೈಕಾಲುಗಳನ್ನು ನಾಬೋತನ ಹೊಲದಲ್ಲಿ ಸಮಾಧಿ ಮಾಡಿದರು. ಹೀಗೆ ಎಲೀಯನ ಪ್ರವಾದನೆ ನೆರವೇರಿತು. ಇದು ಎಲೀಯನ ಪ್ರವಾದನೆಯಿಂದ ಆದ ನಾಲ್ಕನೆಯ ಸೂಚಕ ಕಾರ್ಯ. ಒಂದು ಸಾರಿ ಪ್ರವಾದಿಯಾದ ಎಲೀಯನು ಯೆಹೋರಾಮನಿಗೆ, ನೀನು ನಿನ್ನ ತಂದೆಯಾದ ಯೆಹೋಷಾಫಾಟನ ಮಾರ್ಗದಲ್ಲಿ ನಡೆಯದೆ ಇಸ್ರಾಯೇಲ್ ರಾಜರ ಮಾರ್ಗದಲ್ಲಿ ನಡೆದು ಅಹಾಬನ ಮನೆಯವರಂತೆ ದೇವದ್ರೋಹ ಮಾಡಲು ಯೆಹೂದ್ಯರನ್ನು ಪ್ರೇರೇಪಿಸಿ ನಿನಗಿಂತ ಉತ್ತಮರಾದ ನಿನ್ನ ಸಹೋದರರನ್ನು ಕೊಂದದ್ದರಿಂದ ನೀನು ಕರುಳು ಬೇನೆಯಿಂದ ನರಳಿ ಕರುಳು ಹೊರಬಿದ್ದು ಸಾಯುವಿ ಅಂತ ಪತ್ರದ ಮೂಲಕ ಬರೆದು ಕಳುಹಿಸಿದ.
ಎಲೀಯನ ಪ್ರವಾದನೆಯಂತೆ ಯೆಹೋರಾಮನು ಕರುಳು ಬೇನೆಯಿಂದ ಎರಡು ವರ್ಷ ನರಳಿ ಕರುಳು ಹೊರಬಿದ್ದು ಸತ್ತನು. ಇದು ಎಲೀಯನ ಪ್ರವಾದನೆಯಿಂದ ಆದ ಐದನೆಯ ಸೂಚಕ ಕಾರ್ಯ. ಅಹಾಬನು ಸತ್ತ ನಂತರ ಅವನ ಮಗ ಅಹಜ್ಯನು ಅರಸನಾದ. ಅವನು ಅರಮನೆಯ ಕಿಟಕಿಯಿಂದ ಬಿದ್ದು ಅಸ್ವಸ್ಥನಾಗಿದ್ದ. ಒಂದು ದಿನ ಅವನು ತನ್ನ ಸೇವಕರನ್ನು ಕರೆದು, ನಾನು ಗುಣವಾಗುವೆನೋ ಇಲ್ಲವೋ ಅಂತ ಬಾಳ್ಜೆಬೂಬನನ್ನು ವಿಚಾರಿಸಿಕೊಂಡು ಬನ್ನಿರಿ ಅಂತ ಕಳುಹಿಸಿದ. ಎಲೀಯನು ಅವರ ಎದುರಿಗೆ ಬಂದು, ಅಹಜ್ಯನು ಮಂಚದಲ್ಲೇ ಸಾಯುವನು ಅಂದನು. ಅವರು ತಿರುಗಿ ಹೋಗಿ ಎಲೀಯನ ಮಾತನ್ನು ಅಹಜ್ಯನಿಗೆ ತಿಳಿಸಿದರು. ಅಹಜ್ಯನು ಎಲೀಯನನ್ನು ಕರೆತರಲು ಪಂಚದಶಾಧಿಪತಿಯನ್ನು ಐವತ್ತು ಮಂದಿ ಸೈನಿಕರನ್ನು ಕಳುಹಿಸಿದ. ಅವರು ಬಂದು ಎಲೀಯನನ್ನು ಕಂಡು, ದೇವರ ಮನುಷ್ಯನೇ, ಅಹಜ್ಯನು ನಿನ್ನನ್ನು ಕರೆಯುತ್ತಾನೆ ಅಂದರು. ಆಗ ಎಲೀಯನು, ನಾನು ದೇವರ ಮನುಷ್ಯನಾಗಿದ್ದರೆ ಆಕಾಶದಿಂದ ಬೆಂಕಿ ಬಿದ್ದು ನಿಮ್ಮನ್ನು ದಹಿಸಿಬಿಡಲಿ ಅಂದನು. ಆಕಾಶದಿಂದ ಬೆಂಕಿ ಬಿದ್ದು ಅವರನ್ನು ಸುಟ್ಟು ಬಿಟ್ಟಿತು. ಇದು ಎಲೀಯನ ಪ್ರಾರ್ಥನೆಯಿಂದ ಆದ ನಾಲ್ಕನೆಯ ಅದ್ಭುತ. ನಂತರ ಅಹಜ್ಯನು ಇನ್ನೊಬ್ಬ ಪಂಚದಶಾಧಿಪತಿಯನ್ನು ಐವತ್ತು ಮಂದಿ ಸೈನಿಕರನ್ನು ಕಳುಹಿಸಿದ. ಅವರು ಬಂದು, ದೇವರ ಮನುಷ್ಯನೇ, ಅಹಜ್ಯನು ನಿನ್ನನ್ನು ಕರೆಯುತ್ತಾನೆ ಅಂದರು. ಆಗ ಎಲೀಯನು, ನಾನು ದೇವರ ಮನುಷ್ಯನಾಗಿದ್ದರೆ ಆಕಾಶದಿಂದ ಬೆಂಕಿ ಬಿದ್ದು ನಿಮ್ಮನ್ನು ದಹಿಸಿಬಿಡಲಿ ಅಂದನು. ಕೂಡಲೇ ಆಕಾಶದಿಂದ ಬೆಂಕಿ ಬಿದ್ದು ಅವರನ್ನು ಸಹ ಸುಟ್ಟು ಹಾಕಿತು. ಇದು ಎಲೀಯನ ಪ್ರಾರ್ಥನೆಯಿಂದ ಆದ ಐದನೆಯ ಅದ್ಭುತ. ಇದಾದ ಬಳಿಕ ಅಹಜ್ಯನು ಮತ್ತೊಬ್ಬ ಪಂಚದಶಾಧಿಪತಿಯನ್ನು ಐವತ್ತು ಮಂದಿ ಸೈನಿಕರನ್ನು ಕಳುಹಿಸಿದ. ಆ ಪಂಚದಶಾಧಿಪತಿ ಎಲೀಯನ ಬಳಿಗೆ ಬಂದು ಮೊಣಕಾಲೂರಿ, ದೇವರ ಮನುಷ್ಯನೇ, ನನ್ನ ಮತ್ತು ನಿನ್ನ ಸೇವಕರಾದ ಈ ಐವತ್ತು ಮಂದಿ ಪ್ರಾಣವು ನಿನ್ನ ದೃಷ್ಟಿಯಲ್ಲಿ ಬೆಲೆಯುಳ್ಳದ್ದು ಎಂದು ಎಣಿಸಲ್ಪಡಲಿ ಅಂತ ಬೇಡಿಕೊಂಡ. ಆಗ ಯೆಹೋವನ ದೂತನು ಎಲೀಯನಿಗೆ, ನೀನು ಇವನ ಸಂಗಡ ಹೋಗು ಅಂದನು. ಎಲೀಯನು ಅಹಜ್ಯನ ಬಳಿಗೆ ಬಂದು, ನೀನು ಎಕ್ರೋನಿನ ದೇವರಾದ ಬಾಳ್ಜೆಬೂಬನ ಬಳಿಯಲ್ಲಿ ವಿಚಾರಿಸುವುದೇನು? ಇಸ್ರಾಯೇಲರಲ್ಲಿ ದೇವರಿಲ್ಲವೋ? ನೀನು ಹೀಗೆ ಮಾಡಿದ್ದರಿಂದ ಹತ್ತಿದ ಮಂಚದಿಂದ ಇಳಿಯದೆ ಸಾಯುವಿ ಅಂದನು. ಅದರಂತೆ ಅಹಜ್ಯನು ಸತ್ತನು. ಇದು ಎಲೀಯನ ಪ್ರವಾದನೆಯಿಂದ ಆದ ಆರನೆಯ ಸೂಚಕ ಕಾರ್ಯ. ದೇವರು ಎಲೀಯನನ್ನು ಸುಳಿಗಾಳಿಯ ಮೂಲಕ ಆಕಾಶಕ್ಕೆ ಸೇರಿಸಿಕೊಳ್ಳುವ ಸಮಯ ಬಂತು. ಆಗ ಎಲೀಯನು ಮತ್ತು ಎಲೀಷನು ಗಿಲ್ಗಾಲಿನಿಂದ ಬೇತೇಲಿಗೆ, ಬೇತೇಲಿನಿಂದ ಎರಿಕೋವಿಗೆ, ಎರಿಕೋವಿನಿಂದ ಯೋರ್ದಾನ್ ಹೊಳೆಯ ದಡಕ್ಕೆ ಬಂದರು. ಅಲ್ಲಿ ಎಲೀಯನು ತನ್ನ ಕಂಬಳಿಯಿಂದ ಯೋರ್ದಾನ್ ನೀರನ್ನು ಒಡೆಯಲು ಅದು ಇಬ್ಬಾಗವಾಯಿತು. ಇದು ಎಲೀಯನು ಕಂಬಳಿಯಿಂದ ಮಾಡಿದ ಅದ್ಭುತ.
ಹೊಳೆ ದಾಟಿದ ನಂತರ ಎಲೀಯನು ಎಲೀಷನನ್ನು, ನಿನ್ನನ್ನು ಬಿಟ್ಟು ಹೋಗುವ ಮೊದಲು ನಾನು ನಿನಗೋಸ್ಕರ ಏನು ಮಾಡಬೇಕು ಅಂತ ಕೇಳಿದ. ಅದಕ್ಕೆ ಎಲೀಷನು, ನಿನಗಿರುವ ಆತ್ಮದಲ್ಲಿ ಎರಡು ಪಾಲನ್ನು ಅನುಗ್ರಹಿಸು ಅಂತ ಬೇಡಿಕೊಂಡ. ಆಗ ಎಲೀಯನು, ನಾನು ನಿನ್ನ ಬಳಿಯಿಂದ ತೆಗೆಯಲ್ಪಡುವಾಗ ನೀನು ನನ್ನನ್ನು ನೋಡುವುದಾದರೆ ಅದು ನಿನಗೆ ದೊರಕುವುದು ಅಂದನು. ತಕ್ಷಣವೇ ಅಗ್ನಿಮಯವಾದ ರಥಾಶ್ವಗಳು ಬಂದು ಎಲೀಯನನ್ನು ಸುಳಿಗಾಳಿಯ ಮೂಲಕ ಆಕಾಶಕ್ಕೆ ಒಯ್ದವು. ಇದು ದೇವರು ಎಲೀಯನಿಗಾಗಿ ಮಾಡಿದ ಎರಡನೆಯ ಅದ್ಭುತ. ಎಲೀಯನು ರಥಾಶ್ವಗಳಲ್ಲಿ ಮೇಲಕ್ಕೆ ಏರಿ ಹೋದುದನ್ನು ಎಲೀಷನು ನೋಡಿ ಮೇಲಿಂದ ಬಿದ್ದ ಕಂಬಳಿಯನ್ನು ತೆಗೆದುಕೊಂಡು ಯೊರ್ದಾನ್ ಹೊಳೆಯನ್ನು ಒಡೆದನು. ಅದು ಇಬ್ಬಾಗವಾಯಿತು. ಅದನ್ನು ಕಂಡ ಪ್ರವಾದಿ ಮಂಡಳಿಯವರು, ಎಲೀಯನ ಮೇಲಿದ್ದ ಆತ್ಮವು ಎಲೀಷನ ಮೇಲೆ ಬಂದಿದೆ ಅಂದರು. ಹೀಗೆ ಎಲೀಯನು ಎಲೀಷನಿಗೆ ಹೇಳಿದ ಪ್ರವಾದನೆ ನೆರವೇರಿತು. ಇದು ಎಲೀಯನ ಪ್ರವಾದನೆಯಿಂದ ಆದ ಎರಡನೆಯ ಅದ್ಭುತ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್. Praise the Lord.